ವಿದ್ಯುತ್ ತಂತಿ ಸ್ಪರ್ಶ ಎರಡು ಎಮ್ಮೆಗಳ ಸಾವು. ವಿದ್ಯುತ್ ಕಂಬದಿಂದ ವಿದ್ಯುತ್ ತಂತಿ ಹರಿದು ನೆಲಕ್ಕೆ ಬಿದ್ದು ಇದೇ ಸ್ಥಳದಲ್ಲಿ ಹುಲ್ಲು ಮೇಯಲು ಹೋದ ಎರಡು ಗಬ್ಬಾದ ಎಮ್ಮೆಗಳು ಸಾವನ್ನಪ್ಪಿರುವ ಘಟನೆ ಇಂದು ನಡೆದಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಆದಿವಾಲ ಗಲ್ಲರಹಟ್ಟಿಯ ಸಮೀಪ ಈ ಘಟನೆ ನಡೆದಿದ್ದು, ಗ್ರಾಮದ ತಿಮ್ಮಣ್ಣ ಎನ್ನುವವರಿಗೆ ಸೇರಿದ ಎಮ್ಮೆಗಳು ಕೊಳವೆಬಾವಿ ಜಮೀನಿಗೆ ಹಾದು ಹೋಗಿದ್ದ ವಿದ್ಯುತ್ ತಂತಿ ಹರಿದು ಬಿದ್ದು, ಈ ವೇಳೆ ಹುಲ್ಲು ಮೇಯಲು ಹೋದ ಎರಡು ಎಮ್ಮೆಗಳು ವಿದ್ಯುತ್ ತಂತಿ ಸ್ಪರ್ಶಿಸಿ ಮೃತಪಟ್ಟಿವೆ. ಈ ವೇಳೆ ಲಕ್ಷ್ಮೀದೇವಿ ಎನ್ನುವ ಮಹಿಳೆ ವಿದ್ಯುತ್ ತಂತಿ ತಗುಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರನ್ನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸುಮಾರು 70ರಿಂದ 80 ಸಾವಿರ ಬೆಲೆ ಬಾಳುವ ಎಮ್ಮೆಗಳು ಎಂದು ತಿಳಿದು ಬಂದಿದ್ದು, ಬೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂದು ರೈತ ತಿಮ್ಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Suresh Belagere, NKS TV4 news, Chitradurga.
Adivala Gollarahatti TG colony ರೋಡ್ನಾಗೆ ಇಲ್ಲಿ ಲೈನ್ ತುಂಡಾಗಿ ಬಿದ್ದೈತೆ. ಯಾರು ಇಷ್ಟೊತ್ತಾದರೂ KEB office ಕೇಳಿದರು, ಯಾರು ಒಬ್ಬರು ಬಂದಿಲ್ಲ, ಏನಿಲ್ಲ. ಸುಮಾರು 10 ಗಂಟೆಗೆ ಆಗಿದ್ದಿದ್ದು, ಮಳೆ ಬರೋದಕ್ಕಿಂತ ಮುಂದೆಗೆ ಆಗಿರೋದು. ಯಾರೂ ಬಂದಿಲ್ಲ, ಏನಿಲ್ಲ. ಎಷ್ಟಲ್ಲಿ ಫೋನ್ ಮಾಡಿದ್ರು ಒಬ್ಬರು ಬಂದಿಲ್ಲ. ಸುಮಾರು ಒಂದು 45,000 ಒಂದು ಎಮ್ಮೆ, 4 ಎಮ್ಮೆ. ನಮ್ಮ ಅಮ್ಮಯ್ಯರಿಗೂ ಕರೆಂಟ್ ಹೊಡೀತು, ಅದನ್ನು ಹಾಸ್ಪಿಟ್ಲಾಗ ಐತಿ ಇವಾಗ. ಇಷ್ಟೊತ್ತಾದರೂ ಒಬ್ಬರು ಬಂದಿಲ್ಲ, ಏನಿಲ್ಲ. ಲೈನ್ ತುಂಡಾಗಿ ಬಿದ್ದೈತೆ. ಅವ್ರಿಗೆ ಫೋನ್ ಮಾಡಿದ್ರು ಬಂದಿಲ್ಲ ಒಬ್ಬರು. ಎರಡು ಎಮ್ಮೆನೂ ಸತ್ತೋಗಿದ್ದಾವೆ, ಕಬ್ಬಿದ ಎಮ್ಮೆ. ನಾವು ಇಷ್ಟೊತ್ತಾದರೂ ಒಬ್ಬರು ಬಂದಿಲ್ಲ, ಏನಿಲ್ಲ, ಜವಾಬ್ದಾರಿನೇ ಇಲ್ಲ, ಏನಿಲ್ಲ. ನೋಡಿ, ನಮ್ದು ಇದ್ರಾಗೆ ಜೀವನ, ಇದ್ರಾಗೆ ಜೀವನ ಮಾಡಬೇಕು. ಇದ್ರಾಗೆ ನಾವು 24 ಗಂಟೆ ಇಲ್ಲೇ ಮೇಯಿಸ್ತಿದ್ವಿ. ನೋಡಿ, ಲೈನ್ ತುಂಡಾಗೈತೆ, ಒಬ್ಬರು ಇಷ್ಟೊತ್ತಾದರೂ ಬಂದಿಲ್ಲ, ಏನಿಲ್ಲ.